Chikkaballapur ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಬಳಿ 3000 ಎಕರೆ ಜಮೀನು ಕೈಗಾರಿಕಾ ವಲಯ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಗುರುತಿಸಿದೆ. ಆ ಜಮೀನು ರೈತರ ಕೃಷಿ ಜಮೀನಾಗಿದ್ದು ಅದನ್ನು ನೀಡಲು ಆಗೋಲ್ಲ. ಕೊಚ್ಚಿ ಮುಳುಗಿಸಿರುವ ರೈತರ ಖರೀದಿ ಹಾಲಿನ ಬೆಲೆ ಏರಿಸಬೇಕು. ಶಿಡ್ಲಘಟ್ಟ ಕಡೆ ಹರಿಯುತ್ತಿದ್ದ HN valley ನೀರು ಮತ್ತೆ ಹರಿಸಬೇಕೆಂದು ಒತ್ತಾಯಿಸಿ ಇಂದು ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ರೈತ ಸಂಘ ಕಾರ್ಯಕರ್ತರು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಿದರು. ಈ ವೇಳೆ ಪ್ರತಿಭಟನಾಕಾರರನ್ನ ಭವನದ ಆವರಣಕ್ಕೆ ಬಿಡದೆ ಪೊಲೀಸರು ಗೇಟ್ನಲ್ಲಿಯೇ ತಡೆದರಾದರೂ ಪೊಲೀಸರನ್ನು ಲೆಕ್ಕಿಸದೆ ರೈತರು ಅಡ್ಡಗಟ್ಟಿದ್ದ ಬ್ಯಾರಿಕೇಡ್ಗಳನ್ನು ತಳ್ಳಿಕೊಂಡು ಮುಖ್ಯ ಮೆಟ್ಟಿಲು ಹತ್ತಿರ ಬಂದು ಠಿಕಾಣಿ ಹೂಡಿದರು. ಟ್ರ್ಯಾಕ್ಟರ್ಗಳೊಂದಿಗೆ ತಮ್ಮ ಸಾಕು ಹಸುಗಳ ಸಮೇತ ಪ್ರತಿಭಟನೆಯಲ್ಲಿ ತೊಡಗಿಸಿಕೊಂಡಿದ್ದ ರೈತರನ್ನ ಉದ್ದೇಶಿಸಿ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಮಾತನಾಡಿ, ನಮ್ಮ ರೈತರು ರಾಜ್ಯ ದೇಶಕ್ಕೆ ಅನ್ನ ಬೆಳೆದುಕೊಡುವವರು. ರೈತರಿಗೆ ಅಂತ ಮೀಸಲಿಟ್ಟಿರುವ ಕೃಷಿ ಜಮೀನು 3000 ಎಕರೆಯನ್ನ ಕೈಗಾರಿಕಾ ವಲಯ ಮಾಡಲು ಜಿಲ್ಲಾಡಳಿತ ಸರ್ಕಾರ ವಶಕ್ಕೆ ಪಡೆಯಲು ಮುಂದಾಗಿದೆ. ಇದರಿಂದ ಒಕ್ಕಲುತನ ನಂಬಿಕೊಂಡು ಜೀವನ ಸಾಗಿಸುವ ರೈತರು ಬೀದಿ ಪಾಲಾಗುತ್ತಾರೆ. ಆದ್ರಿಂದ ಕೂಡಲೇ ಯೋಜನೆಯನ್ನ ಕೈಬಿಡಬೇಕೆಂದರು.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಕಾರಣ ನಮ್ಮ ಜಂಗಮಕೋಟೆ ಭಾಗದ 3500 ಎಕರೆ ಜಮೀನನ್ನು ಏನು ಕೈಗಾರಿಕಾ ವಲಯಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಜಿಲ್ಲೆಯಲ್ಲಿ 5000 ಚಿಲ್ಲರೆ ಎಕರೆಯನ್ನು ಕೈಗಾರಿಕೆ ಮಾಡಿ ಹೊರಟಿರುವುದನ್ನು ಖಂಡಿಸಿ ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ ಮೂಲ ಕಾರಣ. ಜೊತೆಗೆ ಇವತ್ತು ಹಾಲಿನ ದರ ಏನು 2 ರೂಪಾಯಿ ಕಡಿಮೆ ಮಾಡೋದ್ರಿಂದ ಅದನ್ನು ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಸಂಬಂಧಪಟ್ಟ ಅಧಿಕಾರಿಗೆ ಕಿವಿ ಹಿಂಡುವಂಥ ಕೆಲಸವನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಅದೇ ರೀತಿ ಇವತ್ತು KC valley ಮತ್ತು HN valley ಏನು ಇವತ್ತು ನೀರಾವರಿ ಯೋಜನೆಗಳು ಇವತ್ತು ಶಿಡ್ಲಘಟ್ಟ ಭಾಗಕ್ಕೆ ನೀರು ಬರ್ತಾ ಇಲ್ಲ. ಆ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಕ್ಯಾಮ್ರಾಮ್ಯಾನ್ ಅಂಬರೀಶ್ ಜೊತೆ KS Narayanaswamy, ENEWS TV, Chikkaballapur.